ಒಂದು ಕಾಲದಲ್ಲಿ ಇಬ್ಬರು ಬೌದ್ಧ ಭಿಕ್ಷುಗಳಿದ್ದರು. ಒಬ್ಬ ಹಿರಿಯ ಭಿಕ್ಷು ಮತ್ತು ಇನ್ನೊಬ್ಬ ಕಿರಿಯ ಭಿಕ್ಷು. ಅವರಿಬ್ಬರು ಯಾತ್ರೆಯಲ್ಲಿದ್ದರು. ಅವರು ಯಾತ್ರೆಯ ದಾರಿಯಲ್ಲಿ ನಡೆಯುತ್ತಾ ಒಂದು ಉಗ್ರವಾದ ನದಿಯ ಅಂಚಿಗೆ ಬಂದರು. ಅದೇ ಅಂಚಿನಲ್ಲಿ ಒಬ್ಬ ಯುವತಿ ನದಿಯನ್ನು ದಾಟಲು ಹೆದರಿ ನಿಂತಿದ್ದಳು. ಕಿರಿಯ ಭಿಕ್ಷು ಆಕೆಯನ್ನು ನಿರ್ಲಕ್ಷಿಸಿ ನದಿಯನ್ನು ದಾಟಲು ಪ್ರಾರಂಭಿಸಿದ. ಬೌದ್ಧ ನಿಯಮಗಳ ಪ್ರಕಾರ ಭಿಕ್ಷುಗಳು ಮಹಿಳೆಯರನ್ನು ಸ್ಪರ್ಶಿಸಬಾರದು. ಆದರೆ ಹಿರಿಯ ಭಿಕ್ಷು ಆಕೆಯ ಬಳಿಗೆ ಹೋಗಿ ಅವಳನ್ನು ಎತ್ತಿಕೊಂಡು ಸುರಕ್ಷಿತವಾಗಿ ನದಿಯನ್ನು ದಾಟಿಸಿ ನದಿಯ ಆಚೆಗೆ ಬಿಟ್ಟರು. ಆಕೆಯ ಧನ್ಯವಾದ ಸ್ವೀಕರಿಸಿ ತಮ್ಮ ದಾರಿಯ ಮೇಲೆ ತೆರಳಿದರು. ಕಾಲಕ್ರಮೇಣ ಅವರು ಮುಂದುವರೆದಾಗ ಹಿರಿಯ ಭಿಕ್ಷು ಕಿರಿಯ ಭಿಕ್ಷುವಿನ ಮನಸ್ಸಿನಲ್ಲಿ ಏನೋ ಚಿಂತೆ ಇರುವುದನ್ನು ಗಮನಿಸಿದರು. ಅವರು ಕೇಳಿದರು, ಏನು ಸಮಸ್ಯೆ? ಕಿರಿಯ ಭಿಕ್ಷು ಉತ್ತರಿಸಿದ, ನೀವು ಆ ಮಹಿಳೆಯನ್ನು ಎತ್ತಿಕೊಂಡು ನದಿಯನ್ನು ದಾಟಿಸಿದ್ದೀರಿ. ಇದು ನಮ್ಮ ನಿಬಂಧನೆಗೆ ವಿರುದ್ಧ. ನಿಮ್ಮಿಂದ ನಿಯಮಗಳ ಉಲ್ಲಂಘನೆಯಾಯಿತು. ಹಿರಿಯ ಭಿಕ್ಷು ನಕ್ಕು ಹೇಳಿದರು, ನಾನು ಆಕೆಯನ್ನು ನದಿಯ ಅಂಚಿನಲ್ಲಿ ಇಳಿಸಿ ಬಂದಿದ್ದೇನೆ. ಆದರೆ ನೀನು ಇನ್ನೂ ಆಕೆಯನ್ನು ನಿನ್ನ ಮನಸ್ಸಿನಲ್ಲಿ ಎತ್ತಿಕೊಂಡು ನಡೆಯುತ್ತಿರುವೆ. ಈ ಕಥೆ ನಮಗೆ ಒಂದು ಮಹತ್ವದ ಪಾಠ ನೀಡುತ್ತದೆ. ನಾವೊಂದು ಘಟನೆ ಮುಗಿದ ನಂತರವೂ ಅದನ್ನು ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಂಡಿದ್ದರೆ ಅದು ನಮ್ಮ ಶಾಂತಿಯನ್ನು ಕದಡುತ್ತದೆ. ಜೀವನದಲ್ಲಿ ಹಿಂದಿನ ದುಃಖ ಅಥವಾ ತಪ್ಪುಗಳನ್ನು ಹಿಡಿದಿಟ್ಟುಕೊಂಡರೆ ಅವು ಮತ್ತೆ ಮತ್ತೆ ನೋವನ್ನು ನೀಡುತ್ತವೆ. ಆದ್ದರಿಂದ ಕಳೆದದ್ದು ಹೋಯಿತು, ಅದನ್ನು ಬಿಡಿ, ಕ್ಷಮಿಸಿ, ಮುಂದಕ್ಕೆ ಸಾಗಿರಿ. ನಿಮ್ಮ ಧ್ಯಾನವನ್ನು, ಶಕ್ತಿಯನ್ನು ಭವಿಷ್ಯಕ್ಕಾಗಿ ಬಳಸಿರಿ. ಭೂತಕಾಲದ ಭಾರವನ್ನಿಳಿಸಿ ಭವಿಷ್ಯದ ಬದುಕು ಕಟ್ಟಿಕೊಳ್ಳಿ. ಇಂತಹ ಮೌಲ್ಯದ ಪಾಠಗಳನ್ನು, ಕಥೆಗಳನ್ನು ಕೇಳಲು ಟೇಲ್ಸ್ ಬೈ ಅಲ್ಕಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.